Hi friends, Mamata Reiki 117ಗೆ ಸ್ವಾಗತ. ಇವತ್ತು ವೀಕ್ಲಿ ರೀಡಿಂಗ್ ಮಾಡೋಣ. ತುಂಬ ಜನ ಮೆಸೇಜ್ ಮಾಡ್ತಾಯಿದ್ದೀರಾ, ವಾಟ್ಸಪ್ ಮೆಸೇಜ್ ಮಾಡಿ ರೀಡಿಂಗ್ ತಗೊಳ್ತಾ ಇದ್ದೀರಾ, ರೇಖಿ ಬಗ್ಗೆ ಕೇಳ್ತಾ ಇದ್ದೀರಾ, thank you. ಮತ್ತು ದೀಕ್ಷೆ ಎಲ್ಲ ತಗೊಳ್ತಾ ಇದ್ದೀರಾ, thank you, thank you so much. ಇನ್ನು ಆಫರ್ ಟೈಮ್ ಇನ್ನೊಂದು 5 ಡೇಸೇ ಇರೋದು, ಬೇಗ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಇನ್ನು ಆಫರ್ ಇನ್ನು 5 ಡೇಸ್ ಆದಮೇಲೆ ತೆಗಿತಾ ಇದ್ದೀನಿ, ಅದಕ್ಕೋಸ್ಕರ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಕಾರ್ಡ್ಸ್ ತೆಗೆದಿದ್ದೀನಿ. ನೆಕ್ಸ್ಟು ಏಂಜಲ್ಸ್ ಕಾರ್ಡ್ಸಲ್ಲಿ ತೆಗಿಯೋಣ. ನಿಮಗೆ ಬೇರೆ ಬೇರೆ ಕ್ವಶನ್ಸ್ ಏನಾದರೂ ಇದ್ದರೆ ನಾನು ಪರ್ಸ್ನಲಾಗಿ ಟ್ಯಾರೋ ರೀಡಿಂಗ್ ತೊಗೋಬೋದು. ರೀಸನಬಲ್ ಪ್ರೈಸಲ್ಲೇ ಕೊಡ್ತಾಯಿದ್ದೀನಿ, ತೊಗೊಳ್ಳಿ. ನಿಮ್ಮ ಪ್ರಾಬ್ಲಮ್ ಸೊಲ್ಯೂಷನ್ ನೋಡಿ ಅಂತಲೇ ಹೇಳ್ತಾ ಇದ್ದೀನಿ. ಇಯರ್ ಫ್ರಮ್ ನಾವು ಕ್ಲಾರಿಟಿಗೋಸ್ಕರ. Page of Swords, Page of Cups, Ten of Swords, Judgment, Magician, Communication clearly, Success, remaining positive. Okay, next success, success card ಇದೆ, remaining positive within next few weeks. ಸಕಾರಾತ್ಮಕ ಯೋಚನೆಗಳು, ಒಳ ಮನಸ್ಸು. ಓಕೆ, ಪೇಜ್ ಆಫ್ ವ್ಯಾಂಡ್ಸ್. ತುಂಬ ಶ್ರಮ ಪಡ್ತಾ ಇದ್ದೀರಾ, ಆದರೆ ತುಂಬ ಗೊಂದಲದಲ್ಲಿದ್ದೀರಾ. ಶ್ರಮ ಪಡ್ತಾ ಇದ್ದೀರಾ, ಗೊಂದಲದಲ್ಲಿದ್ದೀರಾ. ಯಾವ ದಾರಿ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಕೆಲಸ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆದರೆ ಆಪರ್ಚುನಿಟಿ ಬರ್ತಾ ಇದೆ, ನೀವು ನೋಡ್ತಾ ಇಲ್ಲ. ಅದೇ ಗೊಂದಲದಲ್ಲಿ ಕ್ರಿಯೇಟಿವಿಟಿಯಾಗಿ ನೀವು ನೋಡ್ತಾ ಇಲ್ಲ, ಅದು ನಿಮಗೆ ಕರ್ಮ ಅನುಸಾರವಾಗಿ ನೋಡ್ತಾ ಇಲ್ಲ. ಪ್ಲೀಸ್ ನೋಡಿ. ಜಡ್ಜ್ಮೆಂಟ್ ಬರ್ತಾ ಇದೆ, ಮೆಜಿಷಿಯನ್ ಬರ್ತಾ ಇದೆ. ಸಾರಿ, ಮೆಜಿಷಿಯನ್, ಜಡ್ಜ್ಮೆಂಟ್. ನೀವು ಮಾಡೋ ಕೆಲಸ ಎಲ್ಲ ಮಾಡಿ ಯೂನಿವರ್ಸಲ್ಗೆ ಬಿಡಿ ಅಂತ ಹೇಳ್ತೀವಿ. ತೀರ್ಮಾನ ತಗೋಬೇಡಿ. ಮತ್ತು ನಿಮ್ಮ ಕರ್ಮ ಅನುಸಾರವಾಗಿ ಬರುತ್ತೆ ಈ ವಾರ ಅಂತ ಹೇಳ್ಬೋದು. ಒಳ್ಳೆ ಕರ್ಮ ಮಾಡಿದರೆ ಒಳ್ಳೆಯದು, ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟದ್ದು. ಅದಕ್ಕೆ ನೀವು ಈ ಥರ ಮೆಚೂರಿಟಿಯಾಗಿ ಯೋಚನೆ ಮಾಡಿ. ನೋಡಿ, ಎರಡು ಕಾರ್ಡು ಅದೇ ಬಂದಿದೆ, up and down, up and down ಇರುತ್ತೆ.
ಕತ್ತಿ ಮೇಲೆ ಸವಾರಿ ಅಂತಾರಲ್ವ, ಆ ಥರ ರೂಡಾಗಿ ಇಲ್ದಿರ ನಿಮ್ಮ ಕೆಲಸದಲ್ಲಿ, ನಿಮ್ಮ ಯಶಸ್ಸಲ್ಲಿ ಇಲ್ಲ ನೀವು ಯಾರ ಜೊತೆಯಲ್ಲೂ ಮಾತಾಡಬೇಕಾ, ಸ್ವಲ್ಪ ಯೋಚನೆ ಮಾಡಿ ಕ್ರಿಯೇಟಿವಿಟಿಯಾಗಿ ಮಾತಾಡಿ ಅಂತ ಹೇಳ್ಬೋದು. ಮೆಚೂರಿಟಿಯಾಗಿ ಹೊಸ ಸಂಬಂಧಗಳಿರ್ಬೋದು ಬರ್ತವೆ, ಚಾನ್ಸಸ್ ಇದೆ. ಎಲ್ಲ ಇವ್ರ ಹತ್ರ ಆಭರಣ ಎಲ್ಲ ಎಲ್ಲ ರೀತಿಯಲ್ಲೂ ಸಕ್ಸಸ್ ಇದೆ. ಆದರೆ ಇವರು ಡಿಸಿಷನ್ ಮೇಕರಾಗಿ ತಗೊಳ್ಳೋಕ್ಕೆ ಆಗ್ತಾಯಿಲ್ಲ. ಕನ್ಫ್ಯೂಸಲ್ಲಿ ಕನ್ಫ್ಯೂಸಲ್ಲಿ ಇರ್ತಾರೆ. ಮನಿ ಪರವಾಗಿರ್ಬೋದು, ಇಲ್ಲ ರಿಲೇಷನ್ಸಲ್ಲಿರ್ಬೋದು, ಇಲ್ಲ ಜಾಬು ಎಜುಕೇಷನಲ್ಲಿ ಇರ್ಬೋದು. ಅಂದರೆ ತುಂಬ ನಿಮಗೆ ಯಾವ ರೀತಿ ಹೇಳಬೇಕು ಅಂದರೆ, ಮೆಜಿಷಿಯನ್ ಕಾರ್ಡಲ್ಲಿ ನೋಡಿ ಎಲ್ಲ ಥರ ಇಮ್ಯುನಿಟಿ ಪವರ್ಸ್ ಎಲ್ಲನೂ ಇದೆ. ಆದರೆ ನಿಮಗೆ ಯಾವ್ದು ತಗೋಬೇಕು ಯಾವ್ದು ಬಿಡಬೇಕು ಅನ್ನೋದು ಗೊತ್ತಿಲ್ದಿರ ಆ ಥರ ಸ್ವಲ್ಪ ಮೆಚೂರಿಟಿಯಾಗಿ ಯೋಚನೆ ಮಾಡಿ, ಇಲ್ಲ ಮೆಡಿಟೇಷನ್ ಮಾಡಿ ನಿಮಗೆ ಆನ್ಸರ್ ಗೊತ್ತಾಗುತ್ತೆ ಅಂತ ಹೇಳ್ಬೋದು. The pool card ಬಂದಿದೆ, bottom the deck the fool card. ಹಿಂದ್ಗಡೆಯಿಂದ ಹೇಳಿದ್ದಾರೆ ಈ ಥರ ಮೆಚೂರಿಟಿ ಇಲ್ದಿರ ಇದು ಮಾಡೋಕ್ಕೆ ಹೋಗಬೇಡಿ, ಡಿಸಿಷನ್ ತಗೊಳ್ಳೋಕ್ಕೆ ನೋಡ್ತಾರೆ. ಸ್ವಲ್ಪ ನಿಮಗೆ ಗೈಡೆನ್ಸ್ ನೋಡಿ, ನಿಮಗೆ ಯಾವ ಥರ ಗೈಡೆನ್ಸ್ ನಿಮಗೆ ಯೂನಿವರ್ಸಲ್ ಆಗಲಿ, ಇಲ್ಲ ಗುರುಗಳಾಗಲಿ, ಇಲ್ಲ ಈ ಥರ ಟ್ಯಾರೋ ರೀಡಿಂಗ್ಸ್ ಆಗಲಿ, ಯಾವುದ್ರಲ್ಲಾದ್ರೂ ಆಗ್ಬೋದು, ನಿಮ್ಗೆ ಗೈಡೆನ್ಸ್ ಸಿಗ್ತಾ ಇರುತ್ತೆ. ಇದು ರಾಂಗು ಇದು ಸರಿ ಅಂತ ಬರ್ತಾ ಇರಬಹುದು. ಸ್ವಲ್ಪ ಫಾಲೋ ಅಪ್ ಮಾಡಿ ನಿಮಗೆ ಅದೇ ಸಕ್ಸಸ್ ಇದೆ, ಇಲ್ಲ ಅಂತಿಲ್ಲ. ಸಕ್ಸಸ್ ಮೆಜಿಷಿಯನ್ ಕಾರ್ಡ್ ಇದೆ, the pool card ಬಂದಿದೆ, ಸಕ್ಸಸ್ ಇದೆ. ಅದೇ ನಿಮ್ಮ ಕರ್ಮನ ಅನುಸಾರವಾಗಿ ಅದು ಬಿಡ್ತಾ ಇಲ್ಲ ಅಂತ ಹೇಳಬಹುದು. ಈ ಥರ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ಗೈಡೆನ್ಸ್ ತಗೊಂಡು ಹೋಗಿ ಅಂತ ಹೇಳ್ಬಹುದು. ನೆಕ್ಸ್ಟು ಕಮ್ಯುನಿಕೇಷನ್ ಕ್ಲಿಯರ್ಲಿ, ಅದಕ್ಕೆ ಕಮ್ಯುನಿಕೇಷನ್ ನೀವು ಸ್ವಲ್ಪ ಮಾತಾಡಿ, ಸ್ವಲ್ಪ ಮೆಚೂರಿಟಿಯಾಗಿ ಯೋಚನೆ ಮಾಡಿ, ನಿಮ್ಗೆ ಅದ್ರ ಬಗ್ಗೆ ಯಾರಿಗೆ ತುಂಬ ನಾಲೆಜ್ ಇದೆಯೋ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ನೋಡಿ, ಸಕ್ಸಸ್ ಇದೆ. ಮತ್ತು ರಿಮೈಂಡಿಂಗ್ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಯಾಕಪ್ಪ ಈ ಥರ ನನಗೆ ಈ ಥರ ಡಿಸಿಷನ್ ತೊಗೊಳಕ್ಕಾಗಲ್ಲ, ಮುಂದೂಡೋಣ ಅಂತ ಅನಿಸುತ್ತೆ. ಏನು ಕೆಲಸ ಆಗಲಿ ಇಲ್ಲ ಏನೇ ರಿಲೇಷನ್ಶಿಪ್ ಆಗಲಿ ಬೇಡ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ನಿಮ್ಮ ನಾಲೆಜ್ ನಿಮಗಿದೆ, ನಾಲೆಜ್ ಇದೆ, ಆದರೆ ಡಿಸಿಷನ್ ಮೇಕರ್ ತೊಗೊಳಕ್ಕಾಗ್ತಾಯಿಲ್ಲ ಅನ್ನೋದು ಅಷ್ಟು ಬಿಟ್ಟಾಗ ನಾಲೆಜ್ ಇದೆ. ಅದಕ್ಕೆ ಇನ್ನು ಸ್ವಲ್ಪ ಅದು ಸ್ವಲ್ಪ ಇನ್ನೂ ಸ್ವಲ್ಪ ತಗೊಳ್ಳಿ, ಇನ್ನೂ ಸ್ವಲ್ಪ ನಾಲೆಜ್ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿಕೊಂಡು ಆಮೇಲೆ ಹೋಗಿ ಅಂತ ಹೇಳ್ಬೋದು. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸು, ಇನ್ನೊಂದು ವಾರದಲ್ಲಿ ಇದು ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದೇ ನಿಮ್ಮ ಕರ್ಮ, ಇಲ್ಲಿ ಬಂದಿರೋ ಕಾರ್ಡ್ ಕರ್ಮ ಜಡ್ಜ್ಮೆಂಟು ದೇವ್ರಿಗೆ ಅನುಸಾರವಾಗಿರೋದು. ಅದಕ್ಕೋಸ್ಕರ ಯೋಚನೆಗಳು ಕರೆಕ್ಟಾಗಿ ಪರ್ಫೆಕ್ಟಾಗಿರಬೇಕು ಅಂತ ಹೇಳ್ತಾರೆ. ನಿಯರ್ ಫ್ರಮ್ ನಾವು 1 ಇಯರಲ್ಲಿ ನಿಮ್ಮ ರಿಲೇಷನ್ಸೇ ಆಗಲಿ, ನೀವು ಮಾಡ್ತಾಯಿರೋ ಕೆಲಸ ಆಗಲಿ ಒಂದು ಲೆವೆಲ್ಗೆ ಸಕ್ಸಸ್ ಆಗುತ್ತೆ ಅಂತ ಹೇಳ್ಬೋದು. ಸಕಾರಾತ್ಮಕ ಆಲೋಚನೆಗಳು ಯೋಚನೆ ಮಾಡಿ, ಅದನ್ನೇ ನಾನು ಹೇಳಿದ್ದು. ಡಿಸಿಷನ್ ಮೇಕರ್ ಯೋಚನೆಯಲ್ಲಿ ನಿಮಗೆ up and down up and down ಥರ ಬರುತ್ತೆ. ನಿಮ್ಮ ಒಳ ಮನಸ್ಸು, ಇನ್ನರ್ ಚೈಲ್ಡ್ನ ನಿಮ್ಮ ಒಳ ಮನಸ್ಸನ್ನ ಕೇಳಿ, ನಿಮ್ಮ ಒಳ ಮನಸ್ಸು ಹೇಳುತ್ತೆ ಈ ಥರ ಅಲ್ಲ, ಇದು ಇದು ಸರಿ ಇದು ಅಂತ. ನೀವು ಅದರ ಅನುಸಾರವಾಗಿ ನೀವು ಹೋದ್ರೆಗನ ನಿಮಗೆ ಸಕ್ಸಸ್ ಸಿಗುತ್ತೆ. ಈ ವಾರ ಚೆನ್ನಾಗಿದೆ, ಆದರೆ ಸ್ವಲ್ಪ ನೋಡಿ ಕೆಲಸ ಮಾಡಿ, ನೋಡಿ ಮಾತಾಡಿ ಅಂತ ಹೇಳ್ತಾರೆ. ಪ್ರೀತಿ, ಇಲ್ಲಿ ಮೆಜಿಷಿಯನ್ ಕಾರ್ಡ್ ಬಂದಿದೆ, ಜಡ್ಜ್ಮೆಂಟ್ ಬಂದಿದೆ, page of the fool card ಬಂದಿದೆ, ಸಕ್ಸಸ್ ಬಂದಿದೆ, ಅದಕ್ಕೆ ಪ್ರೀತಿ ಅನ್ನೋದು ಬಂದಿದೆ. ಎಷ್ಟೊಂದು ಸಕ್ಸಸ್ ಇದೆ, ಇಷ್ಟೊಂದು ಇದಿದೆ. ಒಂದೇ ಒಂದು ಸ್ಟೆಪ್ಪಲ್ಲಿ ನೀವು ಮೆಚೂರಿಟಿಯಾಗಿ ಯೋಚನೆ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಓಕೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ನಾ ಮಾಡೋ ರೀತಿಯ ವೀಡಿಯೋಸ್ನ. ಇದು ಸಿಗ್ತಾ ಇರೋದನ್ನು ನೀವು ಕ್ಲೈಮ್ ಮಾಡಿಕೊಂಡು ಇನ್ನೊಬ್ರಿಗೂ ಶೇರ್ ಮಾಡಿ ಅಂತ ಹೇಳ್ತೀನಿ. Thank you, thank you so much.